ಪರಿಣಾಮ ಬೀರುತ್ತೆ. ಅದರಿಂದ ನಮ್ಮ ಮನುಷ್ಯರಿಗೆ ಯಾವ ರೀತಿ ದುಷ್ಪರಿಣಾಮಗಳು ಉಂಟಾಗುತ್ತೆ ಅಂಥೇಳಿ ಈ ಒಂದು ಕರ ಕಾರ್ಯಕ್ರಮದಲ್ಲಿ ತಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನೋಡಿ, ನಾವು ವಾಹನವನ್ನು ಉಪಯೋಗಿಸೋದ್ರಿಂದ ಆ ವಾಹನ ಏನು ಹೊಗೆಯನ್ನು ಬಿಡುತ್ತೆ. ಈ ಹೊಗೆ ಬಿಡೋದ್ರಿಂದ ಪರಿಸರದ ಮೇಲೆ ಮತ್ತು ನಮ್ಮ ಮನುಷ್ಯರ ಮೇಲೆ ಹಾಗೂ ಪ್ರಾಣಿ ಪಕ್ಷಿಗಳು ಇವರುಗಳ ಮೇಲೆ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳನ್ನು ಬೀರುತ್ತೆ. ಸೊ ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ, ನಾವು ಸುಮ್ಮನೆ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ ಮುಂದೆ, ಆದರೆ ಹಿಂದೆಗಡೆ ಹೊಗೆ ಬರ್ತಾ ಇರುತ್ತೆ. ಮುಂದೆ ಗಾಡಿ ಓಡಿಸೋರ್ಗೆ ಏನೋ ಅದು ಅನ್ಸೋದಿಲ್ಲ. ಸಾಮಾನ್ಯವಾಗಿ ತಾವೆಲ್ಲ ನೋಡಿರ್ಬೋದು, ಈ K S R T C bus ಇರ್ಬೋದು, ಲಾರಿ ಇರ್ಬೋದು, ಅದರೊಳಗೆ ತಮಗೆ ಯಥೇಚ್ಛವಾಗಿ ಕಾಣುತ್ತೆ. ಈ ಸ್ಕೂಟ್ರ್ಗಳಲ್ಲಿ ಅಷ್ಟೇನು ಕಂಡು ಬರೋದಿಲ್ಲ. ಸೊ ಅದು ಬಿಡ್ತಾ ಇರೋ ಹೊಗೆಯಿಂದ ನಮಗೆ ಎಷ್ಟು ಸ್ಮೋಕ್ ಬರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಮತ್ತು ಚರ್ಮದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಕಾಯಿಲೆಗಳು ಬರುತ್ತವೆ. ಸೊ ಈ ಒಂದು ಚರ್ಮ ಕಾಯಿಲೆ, ಇದರಿಂದ ಉಂಟಾಗೋಂಥ ದುಷ್ಪರಿಣಾಮಗಳು ಅಂತ ಹೇಳಿದ್ರೆ ಚರ್ಮ ಕಾಯಿಲೆ, ಆಸ್ತಮಾ, ಉಸಿರಾಟದ ತೊಂದರೆ, ಮತ್ತು ದಮ್ಮು ಹಾಗೂ ಮೆದುಳಿನ ತೊಂದರೆಗಳು, ಮತ್ತು ಗರ್ಭಿಣಿಯರಲ್ಲಿ ಏನು ತೊಂದರೆ ಆಗೋಂಥದ್ದು, ಮತ್ತು ಹುಟ್ಟುವಂಥ ಮಕ್ಕಳಲ್ಲಿ ಅಂಗವೈಕಲ್ಯತೆ ಕಂಡು ಬರುವಂಥದ್ದು, ಇಂಥ ದುಷ್ಪರಿಣಾಮಗಳು ಭಾಳಷ್ಟಿದ್ದಾವೆ. ಸೊ ಇವನ್ನೆಲ್ಲ ಕಾಪಾಡಬೇಕು, ಇದರಿಂದ ನಾವು ಮುಕ್ತಿ ಆಗಬೇಕು ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ನಾವು ನಮ್ಮ ವಾಹನಗಳನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೇಕು. ಸುಸ್ಥಿತಿಯಲ್ಲಿ ಅಂತಂದರೆ ಅದನ್ನು ನಿಯತಕಾಲಿಕವಾಗಿ ನಾವು ಸರ್ವೀಸನ್ನು ಮಾಡಿಸ್ಕೋಬೇಕು. ವೆಹಿಕಲ್ಗೆ ಇಂಧನವನ್ನು, ಕಲಬೆರಕೆ ಇಂಧನವನ್ನು ಉಪ- ನಿಮ್ಮನ್ನು ಈ ಶಾಲಾ ಮಕ್ಕಳು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳನ್ನು ನಾವು ಯಾಕೆ ಆಯ್ಕೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ, ನೀವು ಇವತ್ತಿನ ಮಕ್ಕಳು, ನಾಳೆನ ನಾಳೆಯ ಒಂದು ನಮ್ಮ ಭವ್ಯ ಭಾರತದ ಸತ್ಪ್ರಜೆಗಳು. ನೀವು ಇವತ್ತಿಲ್ಲಿ ಏನನ್ನು ತಿಳ್ಕೊಂಡಿರ್ತೀರಿ, ಅವರು ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಇದನ್ನು ಅಳವಡಿಸ್ಕೋತೀರಿ ಮತ್ತು ಇತರರಿಗೂ ಈ ವಿಚಾರದ ಬಗ್ಗೆ ಅರಿವನ್ನು ಮೂಡಿಸ್ತೀರಿ, ಮತ್ತು ತಮ್ಮ ಜೀವನದಲ್ಲಿ ಈ ಇದರಿಂದ ಆಗುವಂಥ ದುಷ್ಪರಿಣಾಮಗಳ ಪರಿಣಾಮಗಳ ಬಗ್ಗೆ ತಮಗೆ ಅರಿವಿದ್ದಲ್ಲಿ ತಾವು ಇತರರಿಗೂ ಇದರ ಬಗ್ಗೆ ಅರಿವನ್ನು ಮೂಡಿಸಿ ಒಂದು ಪರಿಸರದ ಮೇಲೆ ಆಗ್ತಿರುವಂಥ ಒಂದು ದುಷ್ಪರಿಣಾಮಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನೀವೆಲ್ಲರೂ ಜಾಗೃತರಾಗಿರ್ತೀರಿ ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಾಗಿ ನಮ್ಮ ಶಾಲಾ ಮಕ್ಕಳು ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಎಚ್ಚರಿಕೆ ತಿಳುವಳಿಕೆಯನ್ನು ನೀಡ್ತೀವಿ. ಹಾಗೂ ಇದಕ್ಕೆ ಸರ್ಕಾರನೂ ಕೂಡ ಭಾಳಷ್ಟು ವೆಚ್ಚವನ್ನು ಮಾಡುತ್ತೆ. ಅದರ ಉದ್ದೇಶ ಸುಮ್ಮನೆ ಮಾಡೋದಿಲ್ಲ. ಅದು ಏನು ನಮ್ಮ ಸಾರ್ವಜನಿಕ ಜೀವನ, ಅವರ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಮತ್ತು ಇದು ನಾಗಮಂಗಲ ಒಂದೇ ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸಾರಿಗೆ ಕಚೇರಿಗಳಿದಾವೋ ಎಲ್ಲ ಸಾರಿಗೆ ಕಚೇರಿಗಳಲ್ಲೂ ಈ ಒಂದು ತಿಂಗಳಲ್ಲಿ ಸಂಪೂರ್ಣವಾಗಿ ಪ್ರತಿನಿತ್ಯ ಈ ಒಂದು ಕಾರ್ಯಕ್ರಮ ಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ತಾವೆಲ್ಲರೂ ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ ಮತ್ತು ಇದರ ಒಂದು ಅರಿವನ್ನು ತಿಳ್ಕೊಂಡು ತಾವು ಇತರರಿಗೆ ತಿಳಿಸಿ ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಡುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡಿ ಅಂತ ಕೇಳಿ ತಮ್ಮೆಲ್ಲರನ್ನೂ ಈ ಮೂಲಕ ಕೇಳ್ಕೊಡ್ತಾ ಇದ್ದೀನಿ.
ಹಿಂದೆ ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಹಿಂದೆ ನೋಡೋದೇ ಇಲ್ವಲ್ಲ. ನೀವು ಸ್ಟಾರ್ಟ್ ಮಾಡಿ ನಿಲ್ಲಿಸಿ ಐಡ್ಲಿಂಗಲ್ಲಿ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಬಟ್ ಯಾರೂ ನೋಡಲ್ಲ. ಯಾಕಪ್ಪ ಅದರಿಂದ ಹೊಗೆ ಜಾಸ್ತಿ ಬರ್ತದೆ ಅಂದರೆ, ನೀವು ಹೊಸದಾಗಿ ಒಂದು ವಾಹನನ ಖರೀದಿ ಮಾಡಿದಾಗ ನಿಮಗೆ ಒಂದು ಮ್ಯಾನ್ಯುವಲ್ ಅಂತ ಒಂದು ಬುಕ್ ಕೊಟ್ಟಿರ್ತಾರೆ ಶೋರೂಮ್ನಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ಆಲ್ಮೋಸ್ಟ್ ನಾನು ನೋಡಿದೆ, ಅಲ್ಲಿ ನಿಂತಿದ್ದಾಗ ಟೂ ವೀಲರಲ್ಲಿ ತುಂಬ ವಿದ್ಯಾರ್ಥಿಗಳು ಬರ್ತಾಯಿದ್ರು. ಆ ಮ್ಯಾನ್ಯುವಲ್ನಲ್ಲಿ ಇಂತಿಷ್ಟು ಕಿಲೋಮೀಟ್ರ್ ಓಡಿದ ನಂತರ, ಇಷ್ಟು ದಿನಗಳ ನಂತರ, ಇಷ್ಟು ದಿನಗಳ ಒಳಗೆ ಸರ್ವೀಸನ್ನು ಮಾಡಿಸ್ಬೇಕು ಅಂತ ಇರ್ತದೆ. ಅಂದರೆ ನಿಮ್ಮ ವೆಹಿಕಲ್ಗೆ ಏನು ಆಯಿಲ್ ಸರ್ವಿಸ್ ಇರ್ಬೋದು, ಆಯಿಲ್ ಹಾಕ್ಸೋವಂಥದ್ದು ಇರ್ಬೋದು, ಇಲ್ಲ ಸಣ್ಣ ಪುಟ್ಟ ದುರಸ್ತಿ ಕಾರ್ಯಗಳು ಇರ್ಬೋದು. ಆ ಥರ ಏನೇ ಒಂದು ಸಣ್ಣ ಪುಟ್ಟ ದುರಸ್ತಿ ಇದ್ರೂ ಇಂತಿಷ್ಟು ಕಿಲೋಮೀಟ್ರು ಇಷ್ಟು ದಿನಗಳ ಒಳಗೆ ನೀವು ಮಾಡಿಸ್ಕೋಬೇಕು ಅಂತ ಇರ್ತದೆ. ಮ್ಯಾನ್ಯುವಲ್ನ ಎಷ್ಟು ಜನ ಓದಿದ್ದೀರಾ ನೀವು? ಅದನ್ನು ತೆಗೆದು ನೋಡಿದ್ದೀರಾ? ಹೊಸ ಗಾಡಿ ತಗೊಂಡು ಮ್ಯಾನ್ಯುವಲ್ ಕೊಟ್ಟಿರ್ತಾರೆ, ಯಾರು ನೋಡ್ತೀರಿ? ನೋಡಬೇಕು. ನೋಡಿದ್ರೆ ಅದರಲ್ಲೇ ಎಷ್ಟೋ ಮಾಹಿತಿ ನಿಮಗಿರ್ತದೆ. ಈ ಪೊಲ್ಯೂಷನ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಎಷ್ಟು ಕಿಲೋಮೀಟ್ರಿಗೆ ರಿಪೇರಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರ್ತದೆ. ನೀವು ಮಾಡಲ್ಲ. ಅದನ್ನು ಮಾಡಿದ್ರೆ ನಾವು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡ್ಬೋದು.
ನೀವು ವಾಯುಮಾಲಿನ್ಯವನ್ನು ಇದು ಒಂದರಲ್ಲೇ ಕಡಿಮೆ ಮಾಡೋಕ್ಕಾಗಲ್ಲ, ಇನ್ನು ನಾನಾ ರೀತಿಯ ಕಾರ್ಯಕ್ರಮಗಳಿದ್ದಾವೆ. ನೀವು ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡಿಕೊಂಡ್ರೆ, ನಾನು ಆವಾಗಲೇ ಹೇಳಿದೆ ತ್ಯಾಜ್ಯಗಳನ್ನ ಸುಡುವುದರಿಂದ ಬರ್ತದೆ ಅಂತ, ಸುಡಬಾರ್ದು ಅದನ್ನು. ತ್ಯಾಜ್ಯ ಇರುವಂಥ ದೇಶ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾ ಇರ್ತಾರೆ. ಕೈಗಾರಿಕರಣ, ಅದರ ಜೊತೆಗೆ ನಂತರದ ಸ್ಥಾನದಲ್ಲಿ ಏನು ಈ ವಾಹನಗಳಿಂದ ಬರ್ತಕ್ಕಂಥ ಹೊಗೆ, ನಂತರ ಇತ್ತೀಚಿನ ದಿನಗಳಲ್ಲಿ ಈ ಸುತ್ತಮುತ್ತ ನೀವು ನೋಡಿರ್ಬೋದು, ಈ ಏನು ಕಲ್ಲು ಗಣಿಗಾರಿಕೆ ಕ್ರಷರ್ಸ್ ಕ್ರಷರ್ಸು ಸ್ಟಾರ್ಟ್ ಆಗಿದ್ದಾವೆ. ಕಲ್ಲು ಗಣಿಗಾರಿಕೆಯಲ್ಲಿಯೂ ಸಹ ವಾಯು ಮಾಲಿನ್ಯ ಆಗ್ತಾ ಇದೆ. ಅದರ ನಂತರ ಸ್ಥಾನದಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳದೆ ನಾವು ಏನು ತ್ಯಾಜ್ಯಗಳನ್ನ ಶೇಖರಣೆ ಮಾಡ್ತೀವಿ, ಆ ತ್ಯಾಜ್ಯಗಳಿಗೆ ಬೆಂಕಿ ಇಡೋದ್ರಿಂದನೂ ಈ ವಾಯು ಮಾಲಿನ್ಯ ಆಗ್ತಾ ಇದೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ನಾವು ಸಾರಿಗೆ ಇಲಾಖೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಸರ್ಕಾರ ಪ್ರತಿ ವರ್ಷ ನವೆಂಬರ್ ತಿಂಗಳಿನಲ್ಲಿ ಈ ಮಾಸಾಚರಣೆಯನ್ನು ಮಾಡಬೇಕು. ಪ್ರತಿಯೊಂದು ಪ್ರಜೆಗೂ ಈ ಕಾರ್ಯಕ್ರಮದ ಮುಖಾಂತರ ವಾಯುಮಾಲಿನ್ಯವನ್ನು ತಡೆಗಟ್ಟುವುದು ಹೇಗೆ ಅನ್ನೋದು ಜಾಗೃತಿಯನ್ನು ಮೂಡಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿರ್ತದೆ. ಸರ್ಕಾರ ಈ ಪರಿಸರವನ್ನು ಉಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಮಾಡ್ತದೆ. ಆದರೂ ನಾವು ಇನ್ನೂ ಎಚ್ಚೆತ್ಕೊತಾ ಇಲ್ಲ. ಏಕೆಂದರೆ ನಾವು ನಮ್ಮ ವಾಹನದಿಂದ ಆಗ್ತಕ್ಕಂಥ ಏನು ವಾಯುಮಾಲಿನ್ಯ ಇದೆ, ಆ ವಾಯುಮಾಲಿನ್ಯದ ಬಗ್ಗೆ ಯಾರಿಗೂ ಅಷ್ಟೊಂದು ಜಾಗೃತರಾಗಿಲ್ಲ. ಇನ್ನು ನಮ್ಮ ಎ ಆರ್ ಟಿ ಒ ಅವರು ಹೇಳಿದ್ರು, ನೀವು ವೆಹಿಕಲ್ನ ಓಡಿಸ್ತೀರಿ, ಅದ್ರ ಹಿಂದೆ ಬರ್ತಕ್ಕಂಥ ಹೊಗೆ ಯಾವ ಪ್ರಮಾಣದಲ್ಲಿದೆ ಅದನ್ನು ನೋಡ್ಕೋಬೇಕು. ಅಂದರೆ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡ್ಕೋಬೇಕು. ಕಾಪಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಜಾಗರೂಕರಾದರೆ ಮುಂದಿನ ದಿನಗಳಲ್ಲಿ ನಾವು ಆರೋಗ್ಯವಂತರಾಗಿ ಅಭಿವೃದ್ಧಿ ದೇಶವನ್ನು ಅಭಿವೃದ್ಧಿ ಪಥದತ್ತ ತಗೊಂಡು ಹೋಗ್ಬೋದು ಈ ದೇಶನ. ಇಲ್ಲ ಅಂದರೆ ಏನಾಗ್ತದೆ, ನಾವು ಮಾಡಿದ್ದನ್ನು ನಾವೇ ಅನುಭವಿಸೋಕ್ಕಾಗಲ್ಲ, ಆ ಥರ ಆಗ್ತದೆ. ಯಾಕೆಂದರೆ ವಯಸ್ಸಿರಲ್ಲ. ನಾವು ಈ ಕಾಯಿಲೆಗಳಿಂದ ಕಾಯಿಲೆಗಳು ಬಂದು ನಾವು ಆದಷ್ಟು ತುಂಬ ವಯಸ್ಸನ್ನು ಕುಂಠಿತಗೊಳಿಸ್ಕೊಂಡು ಮೃತರಾದರೆ ಅದನ್ನು ಅನುಭವಿಸೋಕ್ಕೆ ನಾವಿರಲ್ಲ ಅಲ್ವಾ? ಆದ್ದರಿಂದ ತಾವುಗಳೆಲ್ಲರೂ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡುವ ನಿಟ್ಟಿನಲ್ಲಿ ನಿಮ್ಮ ವಾಹನಗಳನ್ನು ಸುರಕ್ಷಿತವಾಗಿ ಕಾಲಕಾಲಕ್ಕೆ ತಕ್ಕಂತೆ ದುರಸ್ತಿಗಳನ್ನ ಮಾಡಿಸ್ಕೊಂಡು, ಇತ್ತೀಚಿನ ದಿನಗಳಲ್ಲಿ ನಮ್ಮ ಹೇಳಿದ್ರು ಎ ಆರ್ ಟಿ ಅವರು ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ಬಳಸೋದ್ರಿಂದ electrical vehicles, two wheeler, four wheeler, heavy vehicles electrical vehicles ಬಂದಿದ್ದಾವೆ. ಈಗ ಬಸ್ಗಳು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಬಂದಿದ್ದಾವೆ. ತಾವುಗಳು ಎಲ್ಲರೂ ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ಉಪಯೋಗಿಸಿ, ಮತ್ತು ನೀವು ಒಬ್ಬೊಬ್ಬರಿಗೆ ಒಂದೊಂದು ವಾಹನವನ್ನು ಉಪಯೋಗಿಸೋಕ್ಕಿಂತ ಸಾರ್ವಜನಿಕ ಸಾರಿಗೆಗಳಿದ್ದಾವೆ, K S R T C bus ಇದ್ದಾವೆ, ಪ್ರೈವೇಟ್ ಬಸ್ ಇದ್ದಾವೆ, ಬಸ್ಗಳನ್ನ ಉಪಯೋಗಿಸಿ. ಸಿಂಗಲಾಗಿ ಹೋಗಬೇಕು ಅಂದರೆ ಒಂದೊಂದು ವೆಹಿಕಲ್ ತಗೊಂಡು ಓಡಾಡಬೇಡಿ. ಆದಷ್ಟು ತುಂಬ ಹತ್ತಿರದಲ್ಲಿದ್ದರೆ ಕಾಲೇಜಿಗೆ ಬರಲಿಕ್ಕೂ ಅಷ್ಟೇ, ಹತ್ತಿರ ಇದ್ದರೆ ಸೈಕಲ್ಗಳು ಉಪಯೋಗಿಸಿ, ವಾಕ್ ಮಾಡ್ಕೊಂಬನ್ನಿ. ಅದು ತುಂಬ ಹತ್ತಿರ ಇದ್ದರೆ ಬಸ್ಗಳಲ್ಲಿ ಬನ್ನಿ. ಆ ಥರ ನಾವು ಎಚ್ಚೆತ್ತುಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ವಾಯು ಮಾಲಿನ್ಯವನ್ನು ಹತೋಟಿಯಲ್ಲಿಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು, ನಮ್ಮ ಪರಿಸರವನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ಈಗ ಮಾತಾಡಲಿಕ್ಕೆ ಅತಿ ಹೆಚ್ಚು ಟೈಮ್ ಇಲ್ಲ. ಈಗ ನಮ್ಮ N G N M G N Prasad ನಿವೃತ್ತ ಅಧೀಕ್ಷಕರು, ನಮ್ಮ ಇಲಾಖೆ ಸಾರಿಗೆ ಇಲಾಖೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಪ್ರಥಮ ದರ್ಜೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಭಾರ ಪ್ರಾಂಶುಪಾಲರೇ ಹಾಗೂ ಈ ಕಾಲೇಜಿನ ಇತರ ಎಲ್ಲ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಯವರೇ, ಅಧಿಕಾರಿಗಳೇ, ವಿದ್ಯಾರ್ಥಿಗಳೇ ಮತ್ತು ಇತರ ಎಲ್ಲ ಪತ್ರಿಕಾ ಮಾಧ್ಯಮದವರೇ ಹಾಗೂ ಇಲ್ಲಿ ಸೇರಿರುವಂಥ ಇತರ ಎಲ್ಲ ಸ್ನೇಹಿತರೆ, ನಾವು ಪ್ರತಿ ವರ್ಷ ನವೆಂಬರ್ ಮಾಸವನ್ನು ವಾಯು ಮಾಲಿನ್ಯ ನಿಯಂತ್ರಣ ಜಾಗೃತಿ ಮಾಸ ಅಂಥೇಳಿ ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತೀವಿ. ಸೊ ಈ ಕಾರ್ಯಕ್ರಮವನ್ನು ನಾವು ಒಂದು ತಿಂಗಳ ಕಾಲ ಸತತವಾಗಿ ಸಂಪೂರ್ಣವಾಗಿ ಸಾರ್ವಜನಿಕರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಮತ್ತು ವಾಹನವನ್ನು ಚಲಾಯಿಸುವಂತಹ ವಾಹನ ಚಾಲಕರಲ್ಲಿ ಈ ಬಗ್ಗೆ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಆದರೆ ನಾವು ಇದನ್ನು ಒಂದು ಮಾಸ ಮಾತ್ರ ಆಚರಿಸ್ತೀವಿ. ಆದರೆ ತಾವೆಲ್ಲರೂ ಇದನ್ನು ವರ್ಷ ಪೂರ್ತಿ, ಅಂದರೆ ಜೀವನ ಪೂರ್ತಿ ಇದನ್ನು ಆಚರಣೆಗೆ ಅನುಕರಣೆಗೆ ತರಬೇಕು ಅಂತೇಳಿ ನನ್ನ ವಿನಂತಿ. ಸೊ ಮಾಲಿನ್ಯಗಳು ಅಂತ ಹೇಳಿದ್ರೆ ಬಹಳ ರೀತಿ ಇದೆ. ಒಂದು ಜಲಮಾಲಿನ್ಯ, ವಾಯು ಮಾಲಿನ್ಯ, ಮತ್ತು ಇತರ ಪರಿಸರ ಮಾಲಿನ್ಯ ಈ ರೀತಿ ಭಾಳಷ್ಟಿದೆ. ಇದರಲ್ಲಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ನಾವು ವಾಯು ಮಾಲಿನ್ಯ ಒಂದನ್ನು ತಗೋತೀವಿ. ಯಾಕೆ ಅಂತ ಹೇಳಿದ್ರೆ, ನಮ್ಮದು ಮುಖ್ಯವಾಗಿ ಮೋಟಾರು ವಾಹನಗಳನ್ನು ಮತ್ತು ಅದನ್ನು ಉಪಯೋಗಿಸೋದ್ರಿಂದ ಏನು ತೆರಿಗೆಯನ್ನು ಸಂಗ್ರಹಣೆ ಮಾಡೋದಾಗಲಿ, ಅವ್ರಿಗೆ ಒಂದು ಲೈಸೆನ್ಸನ್ನು ಕೊಡೋದಾಗಲಿ, ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಇಲಾಖೆಯಿಂದ ನಡೆಸ್ತೀವಿ. ಹಾಗಾಗಿ ವಾಹನಗಳನ್ನು ಯಾವ ರೀತಿ ಸುಸ್ಥಿ ಸುಸ್ಥಿತಿಯಲ್ಲಿ ಇಟ್ಕೋಬೇಕು ಮತ್ತು ಅವುಗಳನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳದೇ ಇದ್ದರೆ ಯಾವ.